ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಮಂಗಳವಾರ ಸಂಜೆ ವ್ಲಾಗು. ನನಗೆ ಎಷ್ಟು ದಿವಸದಿಂದ ಪೀನಟ್ ಚಿಕ್ಕಿ ತಿನ್ನಬೇಕು ಅಂತ ಆಸೆ. ನಾನು ಡೈಲಿ ಏನು ಮಾಡ್ತೀನಿ ಗೊತ್ತಾ, ಊಟ ಆದಮೇಲೆ ಮಧ್ಯಾಹ್ನ ಹೊತ್ತು ಹೋಗ್ತಾ ಹೋಗ್ತಾ ಒಂದು ಫೈವ್ ರುಪೀಸ್ ಚಿಕ್ಕಿ ತಗೊಂಡು ತಿಂತಾ ಹೋಗ್ತೀನಿ. ಮಧ್ಯಾಹ್ನ ಕೆಲಸದಿಂದ ಊಟಕ್ಕೆ ಅಂತ ಬರ್ತೀನಲ್ವ, ಆವಾಗ ಏನು ಡೈಲಿ ಫೈವ್ ಫೈವ್ ರುಪೀಸ್ ಹಾಕೋ ಬದಲು ಮನೆಯಲ್ಲೇ ಮಾಡಿಟ್ಕೊಬೋದಲ್ವಾ, ಯಾಕೆ ಇವತ್ತು ಪೀನಟ್ ಚಿಕ್ಕಿ ಯಾಕೆ ಮನೇಲಿ ಟ್ರೈ ಮಾಡಬಾರ್ದು? ಆ್ಯಕ್ಚುಲಿ ನಾನು ಮೊದಲೆಲ್ಲ ಮಾಡ್ತಾಯಿದ್ದೆ, ನಂಗೆ ಬರ್ತಾಯಿತ್ತು. ಬಟ್ ಈ ನಡುವೆ ಯಾಕೋ ಎಷ್ಟು ಬರ್ತಾನೇ ಇಲ್ಲ ಏನೂ ಮಾಡೋಕ್ಕೆ. ಯಾಕಂದರೆ ಅಡುಗೆ ಮಾಡೋ ರೂಢಿ, ನಾನು ಕೆಲ್ಸಕ್ಕೆ ಹೋದಾಗಿಂದ ಅಡುಗೆ ಮಾಡೋ ರೂಢಿನೇ ತಪ್ಪೋಗಿದೆ ನನಗೆ. ನನಗೆ ಏನು ಬರ್ತಾನೇ ಇಲ್ಲ. ಆ್ಯಕ್ಚುಲಿ ಡೈಲಿ ಏನಿರುತ್ತೆ ಅದನ್ನೇ ಮಾಡೋದು ಬಿಟ್ಟರೆ ಬೇರೆ ಏನೂ ಬರ್ತಾನೇ ಇಲ್ಲ. ಸೊ ರೂಢಿ ತಪ್ಪಿದ್ರೆ ಹಂಗೆ ತಪ್ಪುತ್ತೆ ಅಂತ ಮಾಡೋಕ್ಕೆ ಅಂತ ರ ನೋಡ್ತಾ ಇದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ ಅಂತ ಹೆದರ್ತಾ ಭಯಪಟ್ಟು ಮಾಡೋದನ್ನ ಅದು ಅಷ್ಟು ಅಷ್ಟೇ ಆಗೋಯ್ತು ಲಾಸ್ಟ್ಗೂ. ನೋಡಿ ನೀವೇ ನಗ್ತೀರ ನೋಡಿಬಿಟ್ಟು, ಹಂಗಾಗೋಯ್ತು ನನ್ನ ಕತೆ ಇವತ್ತು. ನಾನು ಬಂದ ತಕ್ಷಣ ನನಗೆ ಏನಾದರೂ ತಿನ್ನೋಕ್ಕಿರಬೇಕು, ಹಸಿವೆ ಆಗ್ತಾಯಿರುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ ಏನು ತಿಂತಾನೆ ಇರ್ತೀಯ ಅಂತ, ಬಟ್ ನೆವರ್ ಮೈಂಡ್, ನಾನೇನು ತಲೆಯಲ್ಲಿ ಹಾಕ್ಕೊಳ್ಳಲ್ಲ ಅದು, ಏನು ಬರೀ ತಿಂತಾನೆ ಇರ್ತೀಯ ಅಂತ. ಇನ್ನು ಯಾರಾದರೂ ಬಂದು ನೋಡ್ತಾರ ನಾವು ತಿಂತಾನೆ ಇರ್ತೀವಿ ತಿಂತಾನೆ ಇರಲ್ಲ ಅಂತ. ಆಫೀಸಿಂದ ಬಂದಮೇಲೆ ಒಂಚೂರು ತಿನ್ನೋದು ಅದು ಜನಗಳಿಗಾಗಲ್ಲ ಅನಿಸುತ್ತೆ. ಸೊ ಹಾಗಾಗಿ ಆಫೀಸಲ್ಲಿ ಬರೀ ತಿಂತಾನೆ ಇರೋಕ್ಕಾಗುತ್ತಾ? ಬಂದ ತಕ್ಷಣವೇ ಸ್ವಲ್ಪ ಹಸಿವೆ ಆದಂಗೆ ಆಗುತ್ತೆ ನನಗೆ ಯಾವಾಗಲೂ ಸ್ವಲ್ಪ. ಯಾಕಂದರೆ ಬೆಳಗ್ಗೆನೂ ನೀಟಾಗಿ ಊಟ ಇರಲ್ಲ, ಮಧ್ಯಾಹ್ನನೂ ಹಂಗಂಗೆ. ಸೊ ಹಾಗಾಗಿ ಸಂಜೆ ಬಂದ ತಕ್ಷಣ ಸ್ವಲ್ಪ ಹಸಿವೆ ಆದಂಗೆ ಆಗುತ್ತೆ. ಅದಕ್ಕೆ ಅದು ಆಗಲ್ಲ ಇವತ್ತು. ಈ ನೋಡಿ ನಾನು ಒಳ್ಳೆ ಅದೇನು ಯಾರು ಅಂಡರ್ಟೇಕರ್ <laughs> ಯಾರೋ ಒಬ್ಬರು ಆ ಥರ ನಾನೇ ಹೊಡಿತಾ ಇದ್ದೀನಿ, ಅದು ಬರೋ ಥರನೇ. ಹತ್ತು ನಿಮಿಷ ಇರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಹುರಿಬೇಕು. ಇಲ್ಲಿ ನೋಡಿ ಬೆಲ್ಲನ ನಾನು ಒಡೆದಿಟ್ಕೊಂಡ್ಬಿಟ್ಟೆ. ಆ್ಯಕ್ಚುಲಿ ಅದು ಆ ಕಡೆ ಹಾಕ್ತಾಯಿದ್ದೀನಿ ಅದನ್ನು, ಅಂದರೆ ಸ್ವಲ್ಪ ನೀರು ನೀರಾಗಬೇಕಲ್ವಾ ಚೆನ್ನಾಗಿ, ಅದಕ್ಕೆ ಅದನ್ನು ಇದು ಮಾಡ್ತಾಯಿದ್ದೀನಿ, ಕರಗಿಸ್ಕೊತಾ ಇದ್ದೀನಿ. ಸಾರಿ ಬಂತು ನೋಡಿ, ಕರಗಿಸ್ಕೊತಾ ಇದ್ದೀನಿ ಅದನ್ನು. ಮತ್ತೆ ಟ್ರೈ ಮಾಡ್ತೀನಿ ನಾನು ಇವತ್ತು, ಬಿಡಲ್ಲ. ಆ್ಯಕ್ಚುಲಿ ಬಂದಿಲ್ಲ ಅಂದರೆ ಮತ್ತೆ ಟ್ರೈ ಮಾಡ್ತೀನಿ ಇವತ್ತು ನಿಜ.
ಇಲ್ಲಿ ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದು ಹೊತ್ತಬಾರ್ದು ಅಂತ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಹಾಕಿದ್ರೆ ಚೆನ್ನಾಗಿ ಕರಗುತ್ತೆ ಅದು. ಆ್ಯಕ್ಚುಲಿ ಸಂಜೆ ಬಂದಮೇಲೆ ಏನು ಮಾಡಬೇಕು ಅಂತ ಅನಿಸಲ್ಲ ನನಗೆ, ಬಟ್ ಏನೋ ಒಂದು ಏನಾದರೂ ಮಾಡೋಣ. ಆ್ಯಕ್ಚುಲಿ ನನ್ನ ಮಗಳೂ ಏನು ಮಾಡೋದೇ ಇಲ್ಲ ಮಮ್ಮಿ ನೀನು ಅಂತ ಹೇಳ್ತಾ ಇರ್ತಾಳೆ. ಸೊ ಹಾಗಾಗಿ ಅವಳಿಗೂ ಸರ್ಪ್ರೈಸ್ ಕೊಟ್ಟಂಗಾಗುತ್ತೆ, ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ನಾ. ದೇವರಾಣೆಗೂ ನಮ್ಮ ಅಪ್ಪನ ಆಣೆಗೂ ಬಂದಿಲ್ಲ ಅದು. ಈಸಿ. ನಾನು ಅದು ಮಾಡೋಗಿನ ಮುಂಚೆ ಟೂ ಡೇಸಿಂದ ಯೂಟ್ಯೂಬಲ್ಲಿ ನೋಡ್ತಾಯಿದ್ದೀನಿ, ಪೀನಟ್ ಚಿಕ್ಕಿ ಹೇಗೆ ಮಾಡೋದು ಅಂತ. ನನಗೆ ಆ್ಯಕ್ಚುಲಿ ಶೇಂಗಾ ಕಡಲೆ ಬೀಜನ ಹಂಗೆ ಹಾಕೋ ಬ ಹಂಗೆ ಹಾಕೋದ್ಕಿಂತ ಫುಲ್ಲು ಪುಡಿ ಮಾಡಿ ಹಾಕ್ತಾರೆ ನೋಡಿ, ಆ ಚಿಕ್ಕಿ ಇಷ್ಟ. ಸೊ ಹಾಗಾಗಿ ಅದೇ ಮಾಡೋಣ ಅಂತ ನಾನು ನೋಡ್ತಾಯಿದ್ದೀನಿ. ದೇವರಾಣೆಗೂ ನಂಗೆ ಬಂದಿಲ್ಲ ಅದು. ಇದು ಈ ಕಡೆ ಉರು ಉರಿತಾ ಇದ್ದೀನಿ, ಆ ಕಡೆ ಅದು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಒಂದು ಕಡೆ ಪಾಕನ ರೆಡಿ ಆಗ್ತಾಯಿದೆ, ಆಮೇಲೆ ಒಂದು ಕಡೆ ನಾನು ಮಿಕ್ಸರ್ಗೆ ಹಾಕ್ಕೋಬೇಕು ಅಂತ ಇಲ್ಲಿ ಶೇಂಗಾನ ತಕ್ಕೊತಾ ಇದ್ದೀನಿ, ಅಂದರೆ ಕಡಲೆ ಬೀಜನ ತಕ್ಕೊತಾ ಇದ್ದೀನಿ. ಒಳ್ಳೆ ಝಾನ್ಸಿ ರಾಣಿ ಥರ ಎಲ್ಲ ಮಾಡಿಬಿಟ್ರು, ರೆಡಿ ಮಾಡಿಬಿಟ್ಟು ನಾನು ಮಾಡಿದೆ ಏ ಅಂತ ಎಲ್ಲನೂ ಮಾಡ್ತಾಯಿದ್ದೀನಿ. No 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 ನಾನು ಕೊನೆಗೂ ಪ್ರೂವ್ ಮಾಡಿಬಿಟ್ಟೆ ನನಗೇನು ಬರಲ್ಲ ಅಂತ. ಆ್ಯಕ್ಚುಲಿ ತುಂಬ ಸ್ಯಾಡ್ ಆಯಿತು, ಯಾಕಂದರೆ ತುಪ್ಪ ಅಂದರೆ ತಿನ್ನೋಕ್ಕೆ ಟೇಸ್ಟ್ ಆಯಿತು, ಬಟ್ ಏನೋ ಮಿಸ್ಸಿಂಗ್ ಅಂದರೆ ಕಡಲೆ ಬೀಜ ಜಾಸ್ತಿ ಆಯಿತು ಅದರಲ್ಲಿ. ಆ್ಯಕ್ಚುಲಿ ಏನಿಲ್ಲ, ಒಂದು ಸಾರಿ ಕೆಟ್ಟಿದ್ರೇ ಮತ್ತೆ ನೆಕ್ಸ್ಟ್ ಟೈಮ್ ಮತ್ತೆ ಬರುತ್ತೆ. ಸೊ ಏನಿಲ್ಲ ನೋಡಿ, ಹಂಗೆ ಮೇಲೆ ಇಡ್ತಾಯಿದ್ದೀನಿ, ಯಾಕಂದರೆ ಮತ್ತೆ ಆಮೇಲೆ ಏನು ಮಾಡೋಕ್ಕೆ ಮನಸ್ಸಿರಲ್ಲ, ಅದಕ್ಕೆ ಹಂಗೆ ಹಾಗೆ ತೆಗೆದಿಡ್ತಾಯಿದ್ದೀನಿ.
ಮತ್ತು ನಾನೇನು ಮಾಡಿದೆ ಗೊತ್ತಾ, ಯಾರೋ ಯೂಟ್ಯೂಬಲ್ಲಿ ಹೇಳಿದ್ರು ನೀರಲ್ಲಿ ಹಾಕಿ ನೋಡಿ, ಒಂದೇ ಕಡೆ ಕೂತ್ಕೊಂಡ್ರೆ ಅದು ಓಕೆ ಇರುತ್ತೆ ಅಂತ. ಅದಕ್ಕೆ ಮತ್ತೆ ನೀರಲ್ಲಿ ಹಾಕಿ ನೋಡಿದೆ, ಇನ್ನೂ ಆಗಿರಲಿಲ್ಲ. ಸೊ ಹಾಗಾಗಿ ಮತ್ತೆ ಬಿಟ್ಟೆ ಅದನ್ನು ಸ್ವಲ್ಪ ಬೇಯೋಕ್ಕೆ. ಆಗಿರಲಿಲ್ಲ ನೋಡಿ. ಮತ್ತು ಹಂಗೆ ಬಿಟ್ಟೆ ಅದನ್ನು, ಇನ್ನೊಂದು ಚೂರು ಬೇಯಲಿ ಅಂತ, ಇನ್ನೊಂದು ಚೂರು ಬೇಯಲಿ ಅಂತ ಹಂಗೆ ಬಿಟ್ಬಿಟ್ಟಿದ್ದೆ. ಸ್ವಲ್ಪ ತುಪ್ಪ ಹಾಕೋಣ ಒಳಗಡೆ, ಯಾಕಂದರೆ ಆಮೇಲೆ ಅಂಟ್ಕೊಬಾರ್ದು ಅಂತ ಸ್ವಲ್ಪನೇ ತುಪ್ಪ ಹಾಕಿದೆ ಅದರೊಳಗಡೆ. ಎಣ್ಣೆ ಹಾಕ್ಬೋದಿತ್ತು, ಬಟ್ ಎಣ್ಣೆ ಹಾಕಿದ್ರೆ ಏನಕ್ಕೆ ಬೇಡ ಅಂತ ನಾನೇನು ಮಾಡಿದೆ, ಸ್ವಲ್ಪ ತುಪ್ಪ ಹಾಕಿದೆ. ಸ್ಮೆಲ್ ಸೂಪರಾಗಿ ಬರ್ತಾಯಿತ್ತು ನಿಜ. ನಾನು ಇನ್ನೇನು ಚಿಕ್ಕಿ ರೆಡಿ ಮಾಡಿ ಇನ್ನು ಮಾ ಅಂಗಡಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅನ್ನೋ ಥರ ರೆಡಿಯಾಗಿ, <laughs> ಬಟ್ ಫ್ಲಾಪ್. ನನ್ನ ಪ್ಲ್ಯಾನು, ನನ್ನ ಚಿಕ್ಕಿ ತಿನ್ನೋ ಆಸೆ ಎಲ್ಲ ಫ್ಲಾಪ್ ಆಗೋಯ್ತು. ಸ್ವಲ್ಪ ತುಪ್ಪ ಒರೆಸ್ತಾ ಇದ್ದೀನಿ ಹಂಗೇನೆ ಪ್ಲೇಟ್ಗೆ. ಬರೀ ತುಪ್ಪ ತುಪ್ಪ ಚೆನ್ನಾಗಿರುತ್ತೆ ಅಂತ ಎಲ್ಲ ಮಾಡೋಕ್ಕೋದೆ, ನಿಜ ಲಾಸ್ಟಲ್ಲಿ ನೋಡಿ ಏನಾಯಿತು. ಆಮೇಲೆ ನಾನು ವೀಡಿಯೋನೇ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ. ಆ್ಯಕ್ಚುಲಿ ಬೇಜಾರಾಯಿತು ನನಗೆ ಅದಕ್ಕೆ. ಇಲ್ಲಿ ನೋಡಿ, ನನ್ನ ಅವಾಂತರ ಒಂದು ಚಿಕ್ಕಿ ಮಾಡೋಕ್ಕೋಗಿ ಕಿಚನ್ ರೂಮೆಲ್ಲ ಹೆಂಗೆ ಮಾಡಿಬಿಟ್ಟಿದ್ದೀನಿ ನೋಡಿ ನಾನು ಫುಲ್ಲು. ನೋಡಿ ಮತ್ತೆ ಬಂದ ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ, ಮತ್ತೆ ನೀರಿಗೆ ಹಾಕಿ ನೋಡ್ತೀನಿ <laughs> ಇವಾಗ ಹೆಂಗಿರುತ್ತೆ ಅಂತ. ಇವಾಗ ಆ್ಯಕ್ಚುಲಿ ಆಗಿತ್ತು, ಬಟ್ ಏನಾಯಿತು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಇವಾಗ ಆಗಿಬಿಟ್ಟಿತ್ತು. ಇವಾಗ ನೋಡಿ ಇದೆ ನಿಜ ಸರ್ಕಸ್ಸು. ಇವಾಗ ಸೂಪರಾಗಿ ಸರ್ಕಸ್ ಇದೆ ನೋಡಿ.
ನಾನು ನಿಲ್ಲಿಸ್ತಾ ಇದ್ದೀನಿ, ನನ್ನ ಸ್ಟ್ಯಾಂಡೇ ನಿಲ್ತಾ ಇಲ್ಲ ಆ್ಯಕ್ಚುಲಿ. ಓಕೆ, ಅದು ನಿ ಹೋಗಿದೆ ಅನಿಸುತ್ತೆ ಸ್ಟ್ಯಾಂಡು, ಒಂದು ಕಡೆ ನಿಲ್ಲೋದೇ ಇಲ್ಲ. ನೋಡಿ ಇವಾಗ ಹಾಕ್ತಾಯಿದ್ದೀನಿ. ನಾನು ಮೊದಲು ಎಷ್ಟು ಹಾಕಿದ್ದೆ ಅಷ್ಟೇ ಇಡಬೇಕಾಗಿತ್ತು. ಮತ್ತು ನಾನು ಏನು ಮಾಡಿದೆ ಗೊತ್ತಾ, ಮತ್ತೆ ಆಮೇಲೆ ಒಂದು ಸ್ವಲ್ಪ ಹಾಕಿಬಿಟ್ಟೆ. ಅದೇ ನಾನು ಮಾಡಿರೋ ಮಿಸ್ಟೇಕು. ಅದು ಮೊದಲೇನಿತ್ತೋ ಅದೇ ಕನ್ಸಿಸ್ಟೆನ್ಸಿ ಚೆನ್ನಾಗಿತ್ತು ಆ್ಯಕ್ಚುಲಿ. ನೋಡಿ ಅದು ಹಾಕಿದೆ ನೋಡಿ, ಆವಾಗಲೇ ಎಡವಟ್ಟಾಗಿತ್ತು. ಪ್ಲೀಸ್ ನನ್ನ ವೀಡಿಯೋನ ಫುಲ್ ಯಾರೂ ವಾಚ್ ಮಾಡ್ತಾಯಿಲ್ಲ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಬೆ ಇದ್ದವ್ರಿಗೆ ಅಂದರೆ ದುಡ್ಡಿದ್ದವರು ಅವರೆಲ್ಲ ಚೆನ್ನಾಗಿ ಅವರು ಅವ್ರದ್ದೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ಬಡವ್ರ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಅಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟೊಂದು ಕಷ್ಟಪಡ್ತಾ ಇರ್ತೀವಿ ನಾವು, ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ವೀಡಿಯೋ ಮಾಡಿ ಮತ್ತೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ಅದು ಸುಲಭ ಕೆಲಸ ಅಲ್ಲ, ನಿಜ ತುಂಬ ಕಷ್ಟ ಆಗುತ್ತೆ. ಒಂದೊಂದು ಸಾರಿ ಅಂತೂ ಸ್ಟ್ರೇನ್ ಆಗುತ್ತೆ. ಅಂದ್ರೂ ಹಾಗೆ ವೀಡಿಯೋ ಮಾಡಿ ಹಾಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ನಾನು. ಮೊದಲು ಅನ್ನಿಸ್ತಾ ಇತ್ತು ನನಗೆ, ವೀಡಿಯೋ ಏನು ಸುಲಭ, ಆರಾಮ ಆರಾಮಾಗಿ ವೀಡಿಯೋ ಮಾಡ್ಬೋದು, ಎಡಿಟ್ ಮಾಡಬೇಕು, ಹಾಕಬೇಕು ಅಂತ. ಬಟ್ ನಿಜ ಇದೊಂದು ತುಂಬ ಕಷ್ಟ ಕೆಲಸ ಇರುತ್ತೆ ಇದು. ತುಪ್ಪ ಎಲ್ಲ ಸವರಿದ್ದೀನಿ ನೋಡಿ. ಇಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು, ಆಮೇಲೆ ಏನಾಯಿತು ಅಂತಲೇ ಗೊತ್ತಿಲ್ಲ ನನಗೆ. ನಾನು ಬಿಟ್ಬಿಟ್ಟೆ ಒಂದು ಸ್ವಲ್ಪ, ಹಂಗೆ ಬಿಡಬಾರ್ದಾಗಿತ್ತು ಆ್ಯಕ್ಚುಲಿ, ನಾನು ನನ್ನ ಮಿಸ್ಟೇಕ್ ಅದು. ಫುಲ್ಲು ಗಟ್ಟಿಯಾಗಿಬಿಡ್ತದೆ. ಆಮೇಲೆ ಇನ್ನೊಂದು ಪ್ಲೇಟ್ಗೆ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಹೋದ್ನಾ, ಅದು ಅಲ್ಲಿಗೆ ನನ್ನ ಕತೆ ಮುಗೀತು. ಅದು ಗಟ್ಟಿ ಆಗೋಯಿತು. ಆಮೇಲೆ ಬಂದೇ ಇಲ್ಲ ಅದು, ಯಾವ ಶೇಪು ಬಂದಿಲ್ಲ, ಎಂಥದ್ದು ಬಂದಿಲ್ಲ, ಏನೂ ಇಲ್ಲ. ಅಲ್ಲಿ ನೋಡಿ ಹಾಕೋಕೆ ಹೋಗ್ತೀನಿ ಹೆಂಗಾಗುತ್ತೆ ನೋಡಿ ಇವಾಗದು. ಅಲ್ಲಿ ನೋಡಿ <laughs> ನೋಡಿ ಅದು ಚಿಕ್ಕಿ ಆಗಿಲ್ಲ, ಬೇರೆ ಏನೋ ಆಯಿತು ಆ್ಯಕ್ಚುಲಿ. ಟೇಸ್ಟ್ ಎಲ್ಲ ಸೇಮ್ ಚಿಕ್ಕಿ ಟೇಸ್ಟ್ ಕೊಡ್ತಾಯಿದೆ, ಬಟ್ <coughs> ಅದು ಸ್ವಲ್ಪ ಗಟ್ಟಿ ಆಯಿತು.
ನೋಡಿ ನಾನು ಮಾಡಿರೋ chikki. Proud of myself. So sad. Bye ಎಲ್ರಿಗೂ. ನನ್ನ ಚಿಕ್ಕಿ ನೋಡಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನನಗೆ ಹೋಗೋಕ್ಕೆ ಟೈಮ್ ಆಗ್ತಾಯಿದೆ ಆ್ಯಕ್ಚುಲಿ. ನಾನು ರಾತ್ರಿ ಚಿಕ್ಕಿ ಮಾಡೋಣ ಅಂತಂದರೆ ಅದು ಏನಾಯಿತು ಗೊತ್ತಾ, ಶೇಂಗಾ ಪುಡಿ ಜಾಸ್ತಿ ಆಗೋಯ್ತು. ಯಾವುದೋ ಟೆನ್ಷನಲ್ಲಿ ಏನೋ ಮಾಡೋಕ್ಕೋಗಿ ಏನೋ ಮಾಡಿಬಿಟ್ಟೆ, ಅದು ಸರಿಯಾಗಿಲ್ಲ. ಬಟ್ ನಾನು ಮತ್ತೆ ಇವಾಗ ಟ್ರೈ ಮಾಡ್ತೀನಿ, ಅದು ಬರೋವರೆಗೂ ನಾನು ಬಿಡಲ್ಲ ಆ್ಯಕ್ಚುಲಿ, ಓಕೆನಾ? ಟೇಸ್ಟ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ, ಬಟ್ ನನಗೆ ಯಾಕೋ ಚೆನ್ನಾಗಾಗಿಲ್ಲ. ಟೇಸ್ಟ್ ಎಲ್ಲ ಸೇಮ್ ಚಿಕ್ಕಿ ಟೇಸ್ಟ್ ಕೊಡ್ತೈತೆ, ಬಟ್ ಮತ್ತೆ ಇವತ್ತು ಮಾಡ್ತೀನಿ ನಾನು. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್ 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 ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಬಾಯ್.